ಸರಿ ಪ್ರೊಟೆಕ್ಷನ್ ಅದ, ನಮಗ್ ಪ್ರೊಟೆಕ್ಷನ್ ಇಲ್ಲ.
ಅವ್ರು ಹೇಳೋದ್ ಕೇಳ್ರಲ್ಲ, ಫಸ್ಟ್ ಸರ್ ಬಂದಿದಾರ.
ಹೊರಗೆ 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 ನಿಂದ್ರಿ.
ನೀವು ಕೊಡ್ರಿ, ಕೆಳಗೆ ಕೊಡ್ರಿ.
ನಾವು ಬಿಟ್ಟೇವ್ರಿ, ನಮ್ ಕೇಳಿಲ್ಲ.
ಈಗ ನೋಡಮ್ಮ, ಕೇಳಮ್ಮ,
ನಾವು ಸರಿ.
ಕೇಳ್ರಮ್ಮ, ಕೇಳ್ರಿ.
ಅವ್ರ ಪೊಲೀಸರಿಗೆ ಒಳಗ್ ಬಿಡ್ಬೇಡ ಅಂತ ಹೇಳ್ರಿ ಸರ್.
ಈಗ ಆಯ್ತಪ್ಪ, ಆಯ್ತು, ಸಮಾಧಾನ ಸರಿ ಹೇಳ್ರಿ. ಇದ್ರ ಹಿಂದೆ ಯಾರು ಇದ್ದಾರೆ ಅವ್ರಿಗೆ ಶಿಕ್ಷೆ.
ಸರ್,
ಕೇಳ್ರಿ, ಕೇಳ್ರಿ, ಪೂರ್ತಿ ಕೇಳ್ರಿ, ಸಮಾಧಾನ ಸರಿ ಕೇಳ್ರಿ.
ಏ ಹಂಗ ಮಾತಾಡ.
ಯಾರು ಸಚಿನ್ ಆತ್ಮಹತ್ಯೆ ಮಾಡಿಕೊಂಡಿದ್ದು ನಮಗೆ ಅತ್ಯಂತ ಅತ್ಯಂತ ನೋವಿನ ಸಂಗತಿಯಾಗಿದೆ. ಯಾರು ಕಾರಣಕರ್ತರಿದ್ದಾರೆ, ಯಾರು ಪೊಲೀಸರು ನಿರ್ಲಕ್ಷ್ಯ ಮಾಡಿದ್ದಾರೆ, ಅವ್ರ ಮೇಲೂ ಕಾನೂನು ರೀತಿಯ ಕ್ರಮ ತಗೊಳ್ರಿ ಅಂತ ಈಗಾಗಲೇ ನಾವು ಹೇಳಿದ್ದೇವೆ. ಕ್ರಮನೂ ಆಗಿದೆ. ಈಗ ಅದಕ್ಕೆ ನಿಷ್ಪಕ್ಷಪಾತವಾದಂಥ ಒಂದು ತನಿಖೆ ಆಗಬೇಕು. ತನಿಖೆಯಲ್ಲಿ ಯಾರ್ಯಾರು ಅದರಲ್ಲಿ ಜವಾಬ್ದಾರಿದ್ದಾರೆ, ಯಾರು ಇದಕ್ಕೆ ಕಾರಣಕರ್ತರಿದ್ದಾರೆ, ಅವ್ರಿಗೆ ಶಿಕ್ಷೆ ಕೊಡ್ಬೇಕಲ್ಲಮ್ಮ, ಕೊಡ್ಬೇಕಾ ಇಲ್ಲ? ಕೊಡಬೇಕು ಅಂದರೆ ಕೇಳು, ಕೇಳಮ್ಮ, ಕೇಳು, ಕೇಳಮ್ಮ, ಪೂರ್ತಿ ಕೇಳು.
ನಾವೊಂದ್ ಪ್ರಶ್ನೆ ಕೇಳ್ತೀನಿ ಸರ್. ಇಲ್ರಿ ಸರ್, ನೀವು.
ಕೇಳು ಕೇಳು ಕೇಳು.
ಅದಕ್ಕೆ ಸ್ವಲ್ಪ ಸಮಾಧಾನ. ನಾವೆಲ್ಲ ನಿಮ್ಮ ಜೊತೆಲಿದ್ದೀವಿ, ನಿಮ್ಮ ಪರಿವಾರ ಜೊತೆಲಿದ್ದೀವಿ, ಅರ್ಥ ಆಯ್ತಾ? ಸಚಿನ್ಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು, ನಿಮ್ಮ ಪರಿವಾರದವ್ರಿಗೆ ನಮ್ಮ ರಕ್ಷಣೆ ಸಿಗಬೇಕು, ಮತ್ತು ಇವತ್ತು ಯಾರ ತಪ್ಪಿತಸ್ಥರಿಗೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮನೂ ಆಗಬೇಕು. ಅದಕ್ಕೆ ಇವತ್ತು ನಾನು ಬಂದಿದ್ದೇನೆ. ನನಗೆ ನಾನು ಬೆಳಗಾಂದಲ್ಲಿದ್ದೆ. ಬೆಳಗಾಂದಲ್ಲಿದ್ದಂಥ ಸಂದರ್ಭದಲ್ಲಿ ನನ್ನ ಮೆಸೇಜ್ ಬಂದ ತಕ್ಷಣ ನಾನು ಫೋನ್ ಮಾಡಿ ಪೊಲೀಸ್ ಮೇಲೆ ಆ್ಯಕ್ಷನ್ ತಗೋರಿ ಅಂತ ಹೇಳಿದೆ. ಅರ್ಥ ಆಯ್ತಾ? ನಾನು ಇವತ್ತು ನಿನ್ನೆ ರಾತ್ರಿ 2 ಗಂಟೆಗೆ ಬಂದಿದ್ದೇನೆ, ಬಂದಮೇಲೆ ಇಲ್ಲಿಗೆ ಬಂದಿದ್ದೇನೆ. ಅದಕ್ಕೆ ನಿಮ್ಮ ದುಃಖದಲ್ಲಿ ಶಾಮೀಲಾಗಲಿಕ್ಕೆ ಬಂದಿದ್ದೇವೆ ನಾವೆಲ್ಲ, ತಿಳಿತಾ? ಏನು ಸತ್ಯಾಂಶ ಇದೆ, ಏನಿದೆ ನೀವೆಲ್ಲ ಹೇಳಿದ್ದೀರಿ. ಈಗಾಗಲೇ ತನಿಖೆ ನಡೀತಾ ಇದೆ, ಪಾರದರ್ಶಕವಾಗಿ ತನಿಖೆ ಆಗ್ತದೆ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, Subscribe ಮಾಡಿ, follow ಮಾಡಿ. AIN news Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.